Hello Anu, good morning.
Hello.
Wow, such a beautiful saree.
So ತುಂಬಾ ಜನ ಕೇಳ್ತಿದ್ದಂತಹ first copy of Mysore crepe silk saree restock ಆಗಿದೆ. ನೀವು ನೋಡ್ತಾ ಇರ್ಬೋದು ಹೇಗಿದೆ ಅಂತ. ಸೊ ಫ್ಲೀಟ್ಸ್ ಕೂಡ ತುಂಬಾ ಫ್ಲೀಟ್ಸ್ ಬಂದಿದೆ ನೋಡಿ.
Yes, absolutely.
so Just ನಾನು ಹಾಗೆ ಡ್ರೇಪ್ ಮಾಡಿದ್ದು, ತುಂಬಾ ಅಂದ್ರೆ ತುಂಬಾನೇ ಎಕ್ಸಲೆಂಟ್ ಆಗಿ ಕಾಣುತ್ತೆ.
Yes.
Look at the saree.
Saree fabric also super soft.
ಮತ್ತೆ ಕಂಪ್ಲೀಟ್ಲಿ ಇದೆಲ್ಲ dry wash, no hand wash ಅಪ್ಪ.
ಹೌದು.
ಸೊ ಕಲಂಕಾರಿ ಪ್ಯಾಟರ್ನ್ ಇದೆ. ಪ್ರೈಸ್ 2950 ಆಗುತ್ತೆ.
50 ರುಪೀಸ್. ಇದ್ರದ್ದೇನ್ ವಿಶೇಷತೆ ಅಂದ್ರೆ ಆ ಕಡೆ ಈ ಕಡೆ ಪ್ಲೇನ್ ಇದ್ರೆ ಮಧ್ಯೆ ಕಲಾಂಕಾರಿ ಇದೆ.
ಹೌದು, ಮಧ್ಯ ಕಲಂಕಾರಿ ಕೊಟ್ಟಿದ್ದಾರೆ.
So that is the highlight of the saree.
That is the highlight. ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು, ಅಬ್ಸರ್ವ್ ಮಾಡ್ತಾ ಇರ್ಬೋದು, ಆ ಕಡೆ ಈ ಕಡೆ ಪ್ಲೇನ್ ಇದೆ, ಮಧ್ಯೆ ಕಲಂಕಾರಿ ನೋಡಿ.
ಎಷ್ಟು ಚೆನ್ನಾಗಿದೆ.
ಈ ರೀತಿ ಜಸ್ಟ್ ನೀವು ನಾನೇನು ನೋಡಿ ಎಷ್ಟ್ ಚೆನ್ನಾಗಿ ಪ್ಲೀಟ್ಸ್ ಬರುತ್ತೆ ಅಂತ.
ಸಿಂಗಲ್ ಪ್ಲೀಟ್ಸ್ ಹಾಕೋ ಸಿಂಗಲ್.
ಹೌದು, ಸಿಂಗಲ್ ಪ್ಲೀಟ್ಸ್ ಹಾಕೋಬಹುದು, ದೊಡ್ಡದಾಗಿ ಪ್ಲೀಟ್ಸ್ ಹಾಕೋಬಹುದು. ಸೊ ಎಸ್ಪೆಷಲಿ ಯಾವ್ದೇ ಫಂಕ್ಷನ್ ಇದೆ, ನಾನು ಹೆವಿ ಇನ್ವೆಸ್ಟ್ಮೆಂಟ್ ಮಾಡಕ್ ಇಷ್ಟಪಡಲ್ಲ ಅನ್ನೋರು ಕೂಡ ಈ ತರ ಸ್ಯಾರೀಸ್ ಅನ್ನ ಆರಾಮ್ಸೆ ಡ್ರೇಪ್ ಮಾಡ್ಬೋದು.
Okay.
ಇದರಲ್ಲಿ ಕಲರ್ ಆಪ್ಷನ್ಸ್ ಇದೆ, ತೋರಿಸ್ತಾ ಹೋಗ್ತೀನಿ.
Yes, the next colour is beautiful.
The next colour is beautiful ಆಗಿರುವಂತ ಬ್ಲೂಗೆ ಐವರಿ ಕಲರ್ ಮಧ್ಯದಲ್ಲಿ ಪ್ರಿಂಟ್ ಇದೆ, ತುಂಬಾ ಚೆನ್ನಾಗಿದೆ.
Half white. Yes, ತುಂಬಾ ಚೆನ್ನಾಗಿದೆ.
ಸೊ ಹಾಗೆ ನೋಡಿ, ಇದು ಸೆರಗ್ ಬರುತ್ತೆ ಕಂಪ್ಲೀಟ್ಲಿ. KSIC ಯಾವ ರೀತಿ ಬರುತ್ತೋ ಅದೇ ರೀತಿ ಸೆರಗ್ ಬರುತ್ತೆ. ಹಾಗೆ ಓವರ್ ಆಲ್ ಸ್ಯಾರಿ ಏನಿದೆ ಸೇಮ್ ಇದೇ ರೀತಿ ಇರುತ್ತೆ, ಏನು ನಿಮ್ಗೆ ಡಿಫ್ರೆನ್ಸ್ ಇಲ್ಲ.
ಬ್ಲೌಸ್. ಓಕೆ.
ಸೊ ಬ್ಲೌಸ್ ನೋಡಿ ಈ ರೀತಿ ಪ್ಲೇನ್ ಬರುತ್ತೆ. ಬ್ಲೌಸ್ ಅಲ್ಲೂ ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ ಇಲ್ಲೊಂದ್ ಮಧ್ಯದಲ್ಲೊಂದು ಇಲ್ಲೊಂದು ಎರಡು ರೀತಿ ಸ್ಟ್ರೈಪ್ಸ್ ಅನ್ನ ಕೊಟ್ಟಿರ್ತಾರೆ.
ವಾವ್, ಇದಕ್ಕೆ ಹೈಲೈಟ್ ಡಿಸೈನ್ ಇದೆ, ಸ್ಟ್ರೈಪ್ಸ್ ಇದೆ. ಸೊ ಏನಾದ್ರೂ ನಾವು ಡಿಸೈನ್ ಮಾಡಿಸ್ಕೋಬಹುದು.
ಹೌದು, ಡಿಸೈನ್ ಬೇಕಾದ್ರೆ ಮಾಡಿಸ್ಕೋಬಹುದು.
ಓಕೆ.
ಸೊ ಯಾವ ಕಲರ್ ಬೇಕು ಅಂತ ಸ್ಕ್ರೀನ್ ಶಾಟ್ ತೆಗೆದು ವಾಟ್ಸ್ಆಪ್ ಮಾಡ್ಕೊಳ್ಳಿ. ಇದೆಲ್ಲ ಲಿಮಿಟೆಡ್ ಎಡಿಷನ್ ರೀಸ್ಟಾಕ್ ಆಗತ್ತೆ ಅನ್ನೋ ಅಂತ ಗ್ಯಾರಂಟಿ ಇಲ್ಲ, ಆಯ್ತಾ?
ಮತ್ತೆ ಆಫರ್ ಪ್ರೈಸ್ ಅಲ್ಲಿ ತಗೊಂಡ್ಬಂದಿರುವಂತದ್ದು.
ಸೊ ಇದೆಲ್ಲ ತಗೊಂಡ್ ಬಂದಿರೋದು ಆಫರ್ ಪ್ರೈಸ್ ಅಲ್ಲಿ.
Yes, okay.
The next is beautiful ಆಗಿರುವಂತಹ ಪಿಂಕ್ ಗೆ ಯೆಲ್ಲೋ ಕಾಂಬಿನೇಷನ್, ತುಂಬಾ ಚೆನ್ನಾಗಿದೆ ನೋಡಿ. ಸ್ಯಾರಿ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇದ್ರಲ್ಲಿ ನಾನು ಕಲರ್ ಆಪ್ಷನ್ ಅನ್ನ ಮೈ ಮೇಲೆ ಹಾಕೋದಿಲ್ಲ, ಹಾಗೆ ತೋರಿಸ್ತಾ ಹೋಗ್ತೀನಿ. ನೋಡ್ಕೊಂಡು ಇಷ್ಟ ಆಯ್ತು ಅಂದ್ರೆ ಇಮಿಡಿಯೇಟ್ ಸ್ಕ್ರೀನ್ ಶಾಟ್ ತೆಗೆದು ವಾಟ್ಸ್ಆಪ್ ಮಾಡಿ.
Okay.
Price 2950 rupees ಇರುತ್ತೆ, ಫ್ರೀ ಶಿಪ್ಪಿಂಗ್.
Yes.
Offline ಬಂದ್ ತಗೊಳ್ತೀನಿ ಅಂದ್ರೆ 50 ರುಪೀಸ್ ಮಾತ್ರ ಮೈನಸ್ ಆಗುತ್ತೆ. Okay, the colour
Okay, yes. Next colour is cement ಗ್ರೇಗೆ pink colour.
pink combination,
Very beautiful combination. English ಗ್ರೀನಿಗೆ purple.
English green ಗೆ magenta combination.
Yes, correct.
The next green colour ಗೆ ಒಂಥರ ಪೀಚ್ ಕಾಂಬಿನೇಷನ್ ಅಲ್ಲಿ ಲೈಟ್ ಪಿಸ್ತಾ ಗ್ರೀನ್ ಕಾಂಬಿನೇಷನ್, ಮೆಜೆಂಟಾಗೆ ಗ್ರೀನ್ ಕಲರ್ ಕಾಂಬಿನೇಷನ್, ಮೆಜೆಂಟಾಗೆ ಗ್ರೀನ್ ಕಾಂಬಿನೇಷನ್, ಮೆಜೆಂಟಾಗೆ pink combination.
Okay. Okay. Yeah, lavender ಒಂಥರ.
ಹೌದು,
Okay.
ಮೆಜೆಂಟಾಗೆ yellow combination.
Combination.
But not the least non wear ಮಾಡಿರುವಂತಹ ಬ್ಲೂಗೆ ಲೈಟ್ ಬ್ಲೂ ಕಾಂಬಿನೇಷನ್. ತುಂಬಾ ಒಳ್ಳೊಳ್ಳೆ ಕಾಂಬಿನೇಷನ್ಸ್ ಇದೆ. ಸೊ ಯಾರಿಗೆಲ್ಲ ಬೇಕು ಬೇಗ ಬುಕ್ ಮಾಡ್ಕೊಳ್ಳಿ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ತುಂಬಾ ಜನ ಕೇಳ್ತಿರ್ತೀರಾ ಮೇಡಮ್ ಹೋಲ್ಸೇಲ್ ಕೂಡ ಸಿಗತ್ತಾ ಅಂತ. ಎಸ್, ನೀವು ನಾನ್ ಸೀರೆ ವಿಡಿಯೋ ಹಾಕೋ ಮೊದ್ಲೇ ನಿಮ್ಗೆ ಹೋಲ್ಸೇಲ್ ಬೇಕು ಅಂದ್ರೆ ನಾನು ಅಪ್ಡೇಟ್ ಮಾಡ್ತೀನಿ. ನೀವು ಇಮಿಡಿಯೇಟ್ ನಿಮ್ಗೆ ಯಾವ್ದಾವ್ದು ಬೇಕು ಅಂತ ಸೆಲೆಕ್ಷನ್ ಮಾಡ್ಕೋಬಹುದು. ಹೋಲ್ಸೇಲ್ಗೆ ಅಂತಾನೆ ಸಪರೇಟ್ ನಂಬರ್ ಇದೆ, ಆ ನಂಬರ್ ವಾಟ್ಸ್ಆಪ್ ಮಾಡಿ ಆಯ್ತಾ. ಸೊ ಅದಕ್ಕೆಲ್ಲ ಬೇಕು ಬೇಗ ಬುಕ್ ಮಾಡ್ಕೊಳ್ಳಿ. Price 2950, free shipping ಇರುತ್ತೆ.
Price 2950.
Thank you.
Thank you.